ಅನಾವರಣ ಕಾರ್ಯಕ್ರಮ. ನಮಸ್ಕಾರ, ನಾನು ಮಾಧವಿ ಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯ ವೃತ್ತ ಮತ್ತು ಸಭಾಭವನ ಉದ್ಘಾಟನೆ ಹಾಗೂ ಅನುಭವ ಮಂಟಪದ ಶಂಕುಸ್ಥಾಪನೆಯು ಅದ್ದೂರಿಯಾಗಿ ಜರುಗಿತು. ಭೀಮನ ಬಾವಿಯಿಂದ ಸುಮಂಗಲೆಯರಿಂದ ಕುಂಭ ಕಳಸದೊಂದಿಗೆ ಗಂಗಾಸ್ಥಳಕ್ಕೆ ಪೂಜೆ ಸಲ್ಲಿಸಿ ನಂತರ ಜಗದ್ಗುರು ಪೂಜ್ಯ ಶ್ರೀ ಚೌಡಯ್ಯ ಮಹಾಸ್ವಾಮಿಗಳನ್ನು ಬೆಳ್ಳಿ ರಥದಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸಾಗಿ ಬಂದಿತ್ತು. ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಮತ್ತು ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳವರ ಜೊತೆಗೂಡಿ ಅನಾವರಣ ಮಾಡಿದರು. ವಿದ್ಯಾಭಾರತಿ ಪ್ರೌಢಶಾಲೆಯ ಆವರಣದಲ್ಲಿ ಧರ್ಮಸಭೆ ದಿವ್ಯ ಸಾನ್ನಿಧ್ಯ ಜಗದ್ಗುರು ಪೂಜ್ಯ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಖಾಸಗಿತೇಶ್ವರ ಮಠದ ಪೂಜ್ಯ ಸಿದ್ಧಲಿಂಗ ದೇವರು ವಹಿಸಿದ್ದರು. ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕರಾದ ಅಪ್ಪಾಜಿ ನಾಡಗೌಡರು ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ತಾಲೂಕಾ ಅಧ್ಯಕ್ಷ ಪರಶುರಾಮ್ ತಂಗಡಗಿ ಅಧ್ಯಕ್ಷತೆ ವಹಿಸಿದ್ದರು. ಬಸವರಾಜ್ ಸಪ್ಪನಗೋಳ್, ಎಚ್ ಎಸ್ ಪಾಟೀಲ್, ಪ್ರಭುಗೌಡ ಮದರ್ಕಲ್, ಶಶಿಕಾಂತ್ ಮುಕಿಹಾಳ್, ರಮೇಶ್ ಮುಕಿಹಾಳ್, ಅಂಬಿಗರ ಚೌಡಯ್ಯ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವರದಿ ಶ್ರೀಶೈಲ್ ಸಜ್ಜನ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಎಂಟಿವಿ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಸರಳ ಭಾಷೆಯಲ್ಲಿ ಸುಲಲಿತವಾಗಿ ಬರೆದೆ ನೀ ವಚನ. ಸರಳ ಭಾಷೆಯಲ್ಲಿ ಸುಲಲಿತವಾಗಿ ಬರೆದೆ ಅರಿತು ಓದಿದರೆ ತನುಮನ ಪಾವನ. ನಿನ್ನ ವಚನಗಳು ಅರಿತು ಓದಿದರೆ ತನುಮನ ಪಾವನ. ಜಗದ ಮೂಲೆ ಮೂಲೆ ನಿಂತ ಚಿನ್ನ ಕಲ್ಯಾಣ ನಾಡ, ಕಲ್ಯಾಣ ನಾಡ. ನಿತ್ಯ ನಿಯಮವು ತಪ್ಪದೆ ಗಂಗೆಯ ಪೂಜೆ ಮಾಡಿದಾತ ಅನ್ನತನವನ್ನು ಅಳಿಸಿ ನಿಜ ಶರಣನೆನಿಸಿದಾತ.
ಸಂಭಾಜಿ ಘೋರ್ಪಡೆ ನೋಡ್ರಿ ಅವ್ರು.
ಈಗ ತಾನೇ ಆಗಮಿಸಿರುವಂತಹ ಪೂಜ್ಯ ಶ್ರೀ ಶೀತಲಿಂಗ ದೇವರವರಿಗೆ ರಮೇಶ್ ಮುಖ್ಯ ಶರಣರು ಆಗಮಿಸಿ ಅವರಿಗೆ ಶಾಲು ಹಾಗೂ ಸನ್ಮಾನವನ್ನು ಮಾಡುವ ಮೂಲಕ ಗೌರವಪೂರ್ವಕವಾದ
ಸಾಮಾಜಿಕ ಹೋರಾಟಗಾರರು. ಇವರು ಮುಖ್ಯವಾಗಿ ಅಂಬಿಗರ ಚೌಡಯ್ಯ ಗುರುಪೀಠದ ಪೀಠಾಧಿಪತಿಗಳಾಗಿ ಜನಪ್ರಿಯರಾಗಿದ್ದಾರೆ. ಅಂಬಿಗ ಸಮುದಾಯದ ಪ್ರಮುಖ ಧ್ವನಿಯಾಗಿರುವ ಇವರು ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಸಾಮಾಜಿಕ ನ್ಯಾಯದ ನಡುವೆ ಕೊಂಡಿಯಾಗಿ ಕೆಲಸ ಮಾಡುತ್ತಾರೆ.
ಈ ಒಂದು ಸುಂದರ ಸಮಾರಂಭಕ್ಕೆ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ರಾಜುಗೌಡ ಗೋ ಪಾಟೀಲ್ ತಿಮಳಿ ಸಾಲೋಟಗಿ ಶಾಸಕರು ದೇವರಹಿಪ್ಪರಗಿ ಮತಕ್ಷೇತ್ರ ಇವರಿಗೂ ಕೂಡ ಶ್ರೀ ವಾನಪ್ಪ ದ್ಯಾವಪ್ಪ ನಾಯ್ಕೋಡಿ, ಶ್ರೀ ಕಾಶಿನಾಥ್ ಚನ್ನಪ್ಪ ಮದ್ರಿ ಇವರು ಆಗಮಿಸಿ ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೇನೆ ಹಾಗೇನೆ ಈ ಒಂದು ಸುಂದರ ಕಾರ್ಯಕ್ರಮದ ಮಲ್ಲಿಕಾರ್ಜುನ್ ರುದ್ರಪ್ಪ ನಾಯ್ಕೋಡಿ, ಭೀಮಣ್ಣ ಲಿಂಗಪ್ಪ ಚಳಿಗೆ ಅವರು ಆಗಮಿಸಿ ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಬಯಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಶ್ರೀ ಶಿವನ್ ಕುಮಾರ್ ನಾಟಿಕರ್, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅವರು ನೆರವೇರಿಸಬೇಕೆಂದವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಸಾಕ್ಷಿಯಾಗಬೇಕೆಂದವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಹಸಿರೇ ಉಸಿರೇ ಎನ್ನುವ ಹಾಗೆ ನಮ್ಮೆಲ್ಲರಿಗೆ ಪ್ರಾಣವನ್ನು ನೀಡುವುದಕ್ಕೆ ಸಸಿಗೆ ನೀರೆರೆಯುವುದರ ಮೂಲಕ.
ದೇವರು ಖಾಸ್ಗತ ಮಠ ಇವರ ಪಾದಗಳಲ್ಲಿ ಕೂಡ ಅನಂತ ನಮನಗಳನ್ನು ಸಲ್ಲಿಸ್ತಾ, ಅದೇ ಪ್ರಕಾರವಾಗಿ ಕಾರ್ಯನಿಮಿತ್ತ ಮಾತನಾಡಿ ಮುಂದಿನ ಕಾರ್ಯಕ್ರಮಗಳಿಗೆ ತೆರಳಿದಂಥ ಶಾಸಕರು ಆತ್ಮೀಯರು ಆದಂಥ ರಾಜುಗೌಡ ಪಾಟೀಲ್ ಅವರೇ, ನಿಜ ಗುಣ ಅಂಬಿಗರ ಚೌಡಯ್ಯ ಒಬ್ಬ ಮಹಾಶಿವಶರಣ. ಇದು ಪ್ರತಿಯೊಬ್ಬನಿಗೆ ಗೊತ್ತಿದ್ದಂಥ ವಿಷಯ. ಬಸವಣ್ಣರ ಸಮಕಾಲದಲ್ಲಿ ಧರ್ಮ ಕ್ರಾಂತಿಯನ್ನ ಮಾಡಿದಂಥವರು, ಸಮಾಜದಲ್ಲಿರ್ತಕ್ಕಂಥ ಏರುಪೇರನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡಿದಂಥ ಇವರು ಸಮಾಜವಾದಿಗಳು ಕೂಡ ಹೌದು. ಇವರು ಇವತ್ತಿಗೂ ಕೂಡ ಪ್ರಸ್ತುತ ಎನ್ನುವಂತಹದ್ದನ್ನು ನಿಮ್ಮೆಲ್ಲರೂ ತಿಳ್ಕೊಂಡಿದ್ದೀರಿ. ಅವರು ವಚನ ಸಾಹಿತ್ಯದ ರೂಪದಲ್ಲಿ ಸುಮಾರು ಮುನ್ನೂರು ವಚನಗಳನ್ನು ಬರೆದಿದ್ದಾರೆ. ಮುನ್ನೂರಕ್ಕಿಂತ ಹೆಚ್ಚು ವಚನಗಳನ್ನು ಅಂಬಿಗರ ಚೌಡಯ್ಯವರ ವಚನಗಳಿದ್ದಾವೆ ಮತ್ತು ಬಹಳ ಕಟು ಟೀಕೆಯನ್ನು ಮಾಡಿದಂಥ ವಚನಗಳಿದ್ದಾವೆ. ಅವರು ಹೇಳುವಂಥದ್ರಲ್ಲಿ ನೂರಕ್ಕೆ ನೂರು ಸತ್ಯ ಇರುವಂಥ ವಿಷಯಗಳು, ಯಾವ ಮುಲಾಜಿರ್ಲಾರ್ದನೆ ಟೀಕೆಯನ್ನು ಮಾಡ್ತಾ ಇದ್ರು. ಅವರು ಹೇಳುವಂಥದ್ರಲ್ಲಿ ಎಷ್ಟು ಸತ್ಯ ಇತ್ತು ಅಂತಂದ್ರೆ, ನೋಡಿ, ಅಸ್ಪೃಶ್ಯರು, ಹಿಂದುಳಿದವರು ಅನ್ನುವಂಥವ್ರನ್ನ ದೂರಿಟ್ಟು ಅವರ ಕೊಡುವ ಕಾಣಿಕೆಯನ್ನ ತೆಗೆದುಕೊಂಡು ಅವರ ಕೊಡುವಂತಹ ಉಂಬಳವನ್ನು, ಕೊಡತಕ್ಕಂಥ ಜೋಳ, ಗೋಧಿ, ಬೆಲ್ಲ ಇದನ್ನೆಲ್ಲನೂ ಕೊಡುವಂತಹದ್ದನ್ನ ತೆಗೆದುಕೊಂಡು ಮೃಷ್ಟಾನ್ನ ಭೋಜನವನ್ನು ಮಾಡಿ ಈ ಸಮಾಜಗಳ ಏಳಿಗೆ ಬಗ್ಗೆ ಚಿಂತನೆ ಮಾಡುವ ಬದಲಾಗಿ ಇವರನ್ನ ಹೇಗೆ ದೂರ ಇಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ಇರ್ತಕ್ಕಂಥ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಅಂತ ಸ್ವಾಮಿಗಳ ಮೂಗನ್ನ ಕೊಯ್ರಿ, ಅಂತ ಸ್ವಾಮಿಗಳ ಮೂಗನ್ನ ಕೊಯ್ರಿ, ಅಂತ ಸ್ವಾಮಿಗಳನ್ನ ಸಮಾಜದಿಂದ ದೂರಿಡಿ. ನೋಡಿ ಎಷ್ಟು ಕಟುವಾಗಿ ಹೇಳುತ್ತಾರೆ. ಇವು ಇಂಥವು ಸುಮಾರು ವಚನಗಳನ್ನು ಅವ್ರು ಬರ್ತಿದ್ದಾರೆ. ಸುಮಾರು ಅವರು ಹೇಳುವಂತಹದ್ದನ್ನ ಕೆಲವು ವಚನಗಳನ್ನ ಓದಿದ್ರೆ ಆ ಇವತ್ತಿಗೂ ಕೂಡ ಪ್ರಸ್ತುತ ಇರ್ತಕ್ಕಂಥ ವಚನಗಳು.
ಬಸವಣ್ಣವರು ಅವರಿಗೆ ನಿಜಗುಣ ಶರಣ ಅಂತ ಕರೆದ್ರು. ಅದೇ ಕಾರಣಕ್ಕೋಸ್ಕರ ಕರೆದ್ರು. ನಾನು ಒಂದು ಮಾತು ಹೇಳ್ತೀನಿ, ನಮ್ಮಲ್ಲಿ ಸಾಸ್ನೂರಲ್ಲಿ ಎಚ್ ಡಿ ಸಾಸ್ನೂರ್ ಅಂತ ಮನೆತನ ಇತ್ತು, ಒಂದು ಮನೆತನ ಇತ್ತು, ಈಗೂ ಇದ್ದಾರೆ ಅವರು. ಆಗ ಕೆ ಪಿ ಎಸ್ ಸಿ ಅಧ್ಯಕ್ಷರಾಗಿದ್ದರು. ಅವರೆಲ್ಲ ನಮ್ಮ ಮನೆಗೆ ಬರ್ತಿದ್ರು. ಬೈರಿ ಅವರು ಅಂತೇಳಿ ಕಲ್ಕೇರಿಯವರು, ಬೈರಿ ಸಾಹೇಬ್ರು ಅಂತ ಇದ್ರು. ಅವರು ಸುಮಾರು ನೂರ ಮೂರು ವರ್ಷ ವಯಸ್ಸಾಗಿ ಲಿಂಗದೊಳಗಾದ್ರೆ. ಆಮೇಲೆ ಈಗ ಅವ್ರು ತೀರ್ಕೊಂಡೆ ಹದಿನೈದು ಇಪ್ಪತ್ತು ವರ್ಷ ಆಯ್ತು. ಇವ್ರು ನಮ್ಮ ಮನೆಗೆ ಬಂದಾಗ ನಮ್ಮ ತಾತ ಏನ್ ಮಾಡ್ತಿದ್ದ ಅಂದ್ರೆ, ಏ ನಿಮ್ಮ ಅಜ್ಜ ಬಂದ ನೋಡು ನಮಸ್ಕಾರ ಮಾಡು ಅಂತ ನಾವೆಲ್ಲ ಪಾದ ಮುಟ್ಟಿ ನಮಸ್ಕಾರ ಮಾಡೋರು. ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಅವಾಗ ಈ ಜಾತಿ ಭೇದ ಅನ್ನೋದು ಗೊತ್ತಿರಲಿಲ್ಲ. ಮನುಷ್ಯನ ವ್ಯಕ್ತಿತ್ವ ಬಹಳ ಮುಖ್ಯ ಆಗಿತ್ತು. ಆ ವ್ಯಕ್ತಿತ್ವ ಬಹಳ ಮುಖ್ಯ ಆಗಿತ್ತು. ಅದು ಎಲ್ಲಿ ಯಾರು ಆ ವ್ಯಕ್ತಿತ್ವನ ಬಳಸ್ಕೊಂಡು ಬರ್ತಿದ್ರು, ಬೆಳೆದಿದ್ರು, ಅವ್ರಿಗೆ ಸಮಾಜ ಗೌರವಿಸ್ತಿತ್ತು. ಇದನ್ನ ನಾವು ಮೊದಲು ತಿಳ್ಕೊಬೇಕು, ಸಮಾಜದಲ್ಲಿರೋರು ಮೊದಲು ತಿಳ್ಕೊಬೇಕು.
ಎದ್ದು ಹೋಗೋ ಪಾಳೆ ಯಾವಾಗ ಬರ್ತೈತಂತ ನೀವು ಅನ್ನೋರು ಕುಂತ ಕೇಶ್. ನಿಮ್ ಕೂಡ ಹತ್ತು ವರ್ಷ ಆತೇವು ನಾ ಜೀವನ ಮಾಡಕತ್ತು. ನೀವೇನಂತ ನನಗ್ ಗೊತ್ತಿಲ್ಲ, ನೀವು ಲೋಕಲ್ದವ ಆಗಿ ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ದಯಾ ಸ್ವರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಉದ್ಘಾಟನಾ ಸಮಾರಂಭ, ಸಾಮೂಹಿಕ ಭವನ ಉದ್ಘಾಟನಾ ಸಮಾರಂಭ, ಈ ಸಮಾರಂಭದ ದಿವ್ಯ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಪರಮ ಪೂಜ್ಯರು ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಪಾದಂಗಳಿಗೆ ನನ್ನ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಅಪ್ಪಾಜಿ ಗೌಡ್ರವರಲ್ಲಿ, ವೇದಿಕೆ ಮೇಲಿರುವ ಎಲ್ಲ ನನ್ನ ಅತಿಥಿ ಮಾನ್ಯರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಅಂಬಿಗರ ಚೌಡಯ್ಯನ ಭಕ್ತರು, ಅಭಿಮಾನಿಗಳು, ಖಾಸ್ಕತನ ಅನುಯಾಯಿಗಳು, ನೀವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿಕೊಂಡು ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನನಗೆ ಸುದ್ದಿ ಮುಟ್ಟಿರೋ ಪ್ರಕಾರ ಒಂದ್ ಹತ್ತಕ್ಕ ಎಲ್ಲ ನೀವು ಕುಂಭ ಹೊತ್ಕೊಂಡ್ ಬಂದಿರವು. ಇವು ನಮ್ ಬಳಗವು ಹಾಡ ಹಾಕಿದ್ರು ಕಂಡಪಟ್ಟಿ ಕುಣುದು ಕೂಗಿ ಪಾಪ ಇವು ಸುಸ್ತಾಗ್ಯಾವು. ನೀವು ಕುಂಭ ಹೊತ್ಕೊಂಡು ಹೊತ್ಕೊಂಡು ಅದು ಇಂಥ ಬಿಸಿಲಾಗ ಬಂದ್ ಅದು ವಾಡ್ಯದಿಂದ ಬಂದಿರಿ, ನೀವು ಸುಸ್ತಾಗಿರಿ. ಮತ್ತೆ ನಾವು ಮಾತಾಡಿ ಮಾತಾಡಿ ನಿಮಗ್ ಜಾಸ್ತಿ ಸುಸ್ತು ಮಾಡಿಸೋದು ಬೇಡ. ನಾ ಅಂತರೂ ಇಲ್ಲೇ ಇರ್ತೀನಿ ಖಾಯಮ್ಮ. ಅಜ್ಜರು, ಅತಿಥಿಗಳು, ಶಾಸಕರು ಎಲ್ಲ ಮಾತಾಡ್ತಾರೆ. ಇವತ್ತ ಶಿವರಾತ್ರಿ, ಮಠಕ್ಕೆ ಕೆಟ್ಟ ಮಂದಿ ಬರ್ತೈತಂತ ನಿಮ್ಗೆ ಗೊತ್ತೈತದ. ಒಟ್ಟ ಬಿಡಂಗೇ ಇಲ್ಲ ನನಗೆ ಅವ್ರು ಫೋನ್ ಮಾಡಿ ಹೊಸರು ಮತ್ ಬಹಳಷ್ಟು ಜನ ಬಂದ್ ಕುಂತಾರ. ನಾ ಆ ಕಡೆ ಓಡ್ಬೇಕಾಗಿದೆ.
ಬಹಳಷ್ಟು ಖುಷಿ ವಿಚಾರ ನನಗೇನು ಅಂದ್ರ, ನಾ ಅಜ್ಜರ ಜೊತೆ ಅದೇ ಮಾತಾಡಕತ್ತಿದ್ದೆ, ಬುದ್ಧಿ ಜಗಳಕ್ ಹೋಗಂಗಿಲ್ಲ, ದುಡಿಯೋದು ಒಟ್ಟು ಬಿಡಂಗಿಲ್ಲ, ಇನ್ನೊಬ್ರಿಗೆ ಕಾಡ್ಸಂಗಿಲ್ಲ, ಅದೇ ಚೌಡಯ್ಯನ ಸಮಾಜ ಅಂತ ಹೇಳ್ದೆ. ಮತ್ತ ನಿಮ್ಮ ಜೊತೆ ನಾ ಬಹಳ ನಂಟಿದ್ದವನೇ ಅದೀನಿ. ನಿಮ್ಮ ಹುಡುಗರಾಗ್ಲಿ, ಈಗ ಓಸು ತಾಯಂದ್ರ ಓಸು ಮುಖ ಗೊತ್ತವ ನನಗೆ, ಮತ್ ಇಲ್ಲಿದ್ದ ಬಳಗೆಲ್ಲ ಗೊತ್ತೈತಿ. ಅಂದ್ರ ಬರೀ ನನ್ನ ಜಾತಿ ನನ್ನ ಧರ್ಮಕ್ಕಷ್ಟೇ ಸೀಮಿತ ಆಗದೆ ಯಾರೇ ಬರ್ಲಿ ಎಲ್ಲರನ್ನ ಅಪ್ಪಿಕೊಳ್ಳುವ ಮನಸ್ಥಿತಿ ಇರುವ ಸಮಾಜ, ಸಣ್ಣ ಸಮಾಜ ಇದ್ರೂ ಚೊಕ್ಕ ಸಮಾಜ ಅದು ಅಂಬಿಗರ ಚೌಡಯ್ಯರ ಸಮಾಜ. ನೀವ್ ಹೆಂಗಂದ್ರೆ, ನಾ ಸುಮ್ನೆ ಇಲ್ಲಿ ಬಂದ್ ನಿಮ್ ಹೊಗಳಕತ್ತಿಲ್ಲ, ನನಗ್ ಖುಷಿ ಐತಿ. ಬಾಳ ದುಡಿ ಮಂದಿ ನೀವು. ಒಬ್ರು ಖಾಲಿ ಕುಂತಿದ್ ನಾ ನೋಡಿಲ್ಲ. ಎಲ್ಲರ ಜಗಳ ಆಗ್ಯಾವ ಅಂದ್ರೆ ನಿಮ್ದು ಒಬ್ಬರ ಹೆಸರಲ್ಲಿ ಇಲ್ರಿ, ಇಂಥವ್ ಏನಾರ ಆಗ್ಯಾವ ಅಂತ ನಿಮ್ದು ಎಲ್ಲೂ ಹೆಸರು ಇರಂಗಿಲ್ಲ. ಮತ್ತ ಎಷ್ಟು ಮಕ್ಳು ತಗೋರಿ, ಇಪ್ಪತ್ ಇಪ್ಪತ್ತೆರಡು ವಯಸ್ಸು ಇರ್ತಾವ, ಮಠಕ್ ಬರ್ತಾವ, ಇಲ್ಲ ನನ್ ಜೊತೆ ಆಟ ಆಡ್ತಾವ. ಏನ್ ಮಾಡ್ತಿ ಅಂದ್ರ ಪ್ರತಿಯೊಬ್ಬರು ದುಡಿತಾವ. ಅಂದ್ರ ಚೌಡಯ್ಯ ನಿಮಗ್ ಏನ್ ಕಲಿಸಿ ಕೊಟ್ಟಾರ ಅಂದ್ರ ಕುಂತು ಉಣಬೇಡ, ದುಡಿದು ತಿನ್ನು ಅಂತ ಕಲಿಸಿ ಕೊಟ್ಟಾನಲ್ಲ, ಅದಕ್ಕಿಂತ ದೊಡ್ಡದೇನಿಲ್ಲ. ಮತ್ತ ಮೂರ್ತಿ ನೀವು ಸಮಾಜದವ್ರು ಎಷ್ಟು ಶಿಸ್ತದಿರಿ ಅಷ್ಟೇ ಶಿಸ್ತು ಮೂರ್ತಿ ಮಾಡಿರಿ. ಮೊನ್ನೆ ಆ ಬಳಗ ಬಂದಾಗ ಅದೇ ಹೇಳ್ದೆ ನಾನು, ಜಾಸ್ತಿ ಜಾಗ ನುಂಗಬೇಕು ಅಥವಾ ಜಾಸ್ತಿ ತಗೋಬೇಕು, ಬಂದ್ ಗಾಡಿಗಳಿಗೆ ತೊಂದರೆ ಆಗಬೇಕು ಏನೂ ಇಲ್ಲ. ಎಷ್ಟು ಚಂದ ನಿಲ್ಸಿರಿ ಅಂದ್ರ ನಾ ಅದೇ ಅಂದೆ, ನೀರ್ ಒಂದ ಕಮ್ಮಿ ಐತ್ ನೋಡಿ, ಎಲ್ಲಾ ಭಾರಿ ನಿಂತೈತಿಲ್ಲ ಅಂತ ಹೇಳ್ದೆ ನಾ. ಅಷ್ಟು ಚಂದ ಮಾಡಿರೋದು. ಒಂದ್ ಗಿಡಕ್ ಮಾವಿನ ಹಣ್ಣಿಗೆ ಬೇವಿನ ಗಿಡ ಮಾವಿನ ಗಿಡ ಎರಡು ಮಗ್ಗಲ್ ನಿಂತಿದ್ದು. ಮಾವಿನ ಗಿಡಕ್ಕೆ ದಿವಸ ಒಬ್ಬ ಬರವ, ಕಲ್ಲು ಒಗ್ಯಾವ, ಮಾವಿನಕಾಯಿ ತಗೊಳವ, ಹೋಗವ. ಮಗ್ಲು ಬೇವಿನ ಗಿಡ ಇತ್ತು, ಯಾರೋ ಕಲ್ಲು ಒಗಿತಿದ್ದಿಲ್ಲ ಅದಕ್ಕೆ. ಅದು ಬೇವಿನ ಗಿಡ ನಕ್ತು, ಮಾವಿನ ಗಿಡ ಕೇಳ್ತು, ಅಲ್ಲೋ ನಾನು ಗಿಡ ನೀನು ಗಿಡ, ಬರೇ ನಿನಗ ಕಲ್ಲು ಒಗದದ ಮಂದಿ, ನನಗ ಒಟ್ಟ ಕಲ್ಲ ಒಗದಿಲ್ಲ ನೋಡು ಅಂತು. ಅದಕ್ ಮಾವಿನ ಗಿಡ ಒಂದ್ ಕಿಮ್ಮತ್ತಿನ ಉತ್ತರ ಕೊಡ್ತು. ಸಮಾಜದಾಗ ಯಾರ ಹಣ್ಣು ಕೊಡ್ತಾರ, ಯಾರ ಸಮಾಜದಾಗ ಹೊಟ್ಟಿ ತುಂಬಿಸ್ತಾರ, ಅವರಿಗೆ ಕಲ್ಲುಗು ಮಂದಿ ಜಾಸ್ತಿ. ಹಂಗ ನಿಮಗ್ ಯಾರೇ ಕಲ್ಲು ಹೋಗಿದ್ರು ಕಲ್ಲು ಒಗೆಯೋ ಬಳಗ ಅಲ್ಲಿ ನಿಮ್ಮದು, ವಾಪಸ್ ಹಣ್ಣು ಕೊಡೋ ಬಳಗ ನಿಮ್ಮದು. ನೀವು ಚೌಡಯ್ಯ ಸಮಾಜದವರು. ಸಣ್ಣದಿದ್ರು ಚಿಂತಿಲ್ಲ. ಯಾಕೆ ಸಣ್ಣದು ಸಣ್ಣದು ಅಂತ ಬಹಳ ಜನನು ಅಂದ್ರು. ಯಾಕೆ ಸಣ್ಣದು, ಯಾವ್ದು ಸಣ್ಣದು? ನಾ ಅಂತೀನಿ, ಟೇಲರ್ ಅದಾನಲ್ಲ ಟೇಲರ್, ಅವ ಸಣ್ಣ ಸೂಜಿ ನೋಡ್ರಿ ತಲೆಯಾಗ ಇಟ್ಕೊಂಡಾನ, ದೊಡ್ಡ ಕತ್ರಿ ನೋಡ್ರಿ ಕಾಲಾಗ ಇಟ್ಕೊಂಡಾನ. ಸೂಜಿ ಸಣ್ಣದಿದ್ರು ತಲೆಗೆ ಯಾಕೆ ಇಟ್ಕೊಂಡವ? ಅವನಿಗೆ ಗೊತ್ತಿತ್ತದು ಕಾಲಾಗಿಟ್ರಿ ಎಲ್ಲರ ನಡ್ತೈತಿ ಬಾ ಅಂತ. ಸೂಜಿ ಕೆಲಸ ಏನು ಎಣ್ಣ? ಸೂಜಿ ಕೆಲಸ ಏನು? ಜೋಡ್ಸುದು. ಕತ್ರಿ ಕೆಲಸ ಏನು? ಸಮಾಜದಾಗ ಎಟ್ಟೆ ದೊಡ್ಡವರು ಕಟ್ ಮಾಡೋ ಕೆಲಸ ಮಾಡಕತ್ತಿ ಅಂದ್ರ ಕಾಲಾಗಿರ್ತಿ, ಎಟ್ಟೆ ಸಣ್ಣವರು ಜೋಡ್ಸೋ ಕೆಲಸ ಮಾಡಕತ್ತಿ ಅಂದ್ರೆ ತಲೆ ಮ್ಯಾಗಿರ್ತಿ ಅಷ್ಟೇ. ಅದನ್ನ ತಿಳ್ಕೊಂಡ್ಬಿಡೋದು. ನೀವು ಅಂಬಿಗರ ಚೌಡಯ್ಯನ ಸಮಾಜದವ್ರು ಸೂಜಿ ಇದ್ದಂಗ ನೀವು ಇನ್ನೊಬ್ಬರನ್ನ ಜೋಡ್ಸೋ ಕೆಲಸ ಮಾಡ್ತೀರಿ. ಅನ್ನನ ರೋಡ್ ಮ್ಯಾಗ ಇವತ್ತಷ್ಟು ದೊಡ್ಡ ಮೂರ್ಪೂರಕವಾದ ಮೂರ್ತಿ ರೆಡಿಯಾಗಿ ನಿಂತೈತಿ. ಜೋಡ್ಸು ಮನಸ್ಸಿನವ್ರು ನೀವೆಲ್ಲ. ಸದಾ ನಿಮ್ಮ ಮೇಲೆ ಖಾಸ್ಕತನ ವಿರಕ್ತನ ಕೃಪೆ ಇರ್ಲಿ. ಒಗ್ಗಟ್ಟತನದಿಂದ ಕೆಲಸ ಮಾಡಿ ಎಲ್ಲ ಮಕ್ಕಳಿಗೆ ಸಾಧ್ಯ ಆದಷ್ಟು ಓದುದು, ಕಲ್ಸುದು, ಒಂದಿಷ್ಟು ಶಿಕ್ಷಣ ಮಹತ್ವ ಬೆಳಿಲಿ. ನಮ್ಮೂರಾಗಿದ್ದು ನನ್ನ ಊರನ್ ಮೇಲೆ ಕಾಳಜಿ ಇರೋದೆ. ಮತ್ತ ಊರು ತೇಜಸ್ಸಿ ಹೆಚ್ಚೋದು ಯಾವಾಗ ಅಂದ್ರ ಊರಿನ ತೇಜಸ್ ಯಾವಾಗ ಹೆಚ್ಚತೈತಿ ಅಂದ್ರ ಯಾರಾದ್ರೂ ಬ್ಯಾರೆ ಊರವ್ರು ಬಂದ್ರ ಅವ್ರ ಸರ್ಕಲ್ ನೋಡಿ ಎಷ್ಟು ಚಂದ ಮಾಡ್ಯಾರಪ್ಪ ಈ ಊರಾನವ್ರು ಬಾಳ ಶಾಣೆ ಅದಾರ ರೋಡ್ ಅಂತ ನಿಮ್ಮ ಸರ್ಕಲ್ ನೋಡಿ ಊರಿಗೆ ಶಾಣೆ ಅಂತಾರ. ಇದಕ್ಕಿಂತ ದೊಡ್ಡ ತೇಜಸ್ಸು ಯಾವುದೂ ಇಲ್ಲ. ಅಂತ ತೇಜಸ್ಸು ಹೆಚ್ಚಿಸುವ ಕೆಲಸ ತಾವು ಮಾಡಿರಂತ ತಿಳಿಸಿ ನನಗ ಅಲ್ಲೊಂದು ಸಾಲಿ ಒಂದು ವಾರ್ಷಿಕೋತ್ಸವ ಕರ್ದಾರ. ಸುಮ್ನೆ ರಿಬ್ಬನ್ ಕಟ್ ಮಾಡಿ ನಾ ಮತ್ ಮಠಕ್ಕೆ ಹೋಗ್ಬೇಕು. ಅಲ್ಲಿ ಬಹಳಷ್ಟು ಜನ ಉಪವಾಸ ಬಿಡಾಕ್ ಬರ್ತಾರ. ನಮ್ಮ ಉಪವಾಸ ಹೆಂಗ್ ಅದಾವ ಅಂದ್ರ ಖಜೂರ ತಿಂದವು, ಚಾ ಕುಡ್ದವು, ಆಮೇಲೆ ಉಪವಾಸ ಮಾಡ್ಯಾವ.
ಪ್ರಮೋದ್ ಮೋದಿ ಅವರು ಬಂದು ಹೋಗಿದಾರ. ನಮ್ಮ ಈಗ ತಾನೇ ಮಾತನಾಡಿರ್ತಕ್ಕಂಥ ಶಿವಕುಮಾರ್ ನಾಟಿಕರ್ ಅವರು, ಬಹುಶಃ ಶಿವಕುಮಾರ್ ನಾಟಿಕರ್ ಅವರು ಮಾತಾಡುವಾಗ ಹೇಳುವಾಗ ಹೇಳ್ದೆ ನಾ, ಮಾರಾಯ ನೀ ಹೇಳ್ಬೇಡ ಮೊದಲ, ಹಿಂದೆ ಕಡೆಗೆ ಮಾತಾಡಕತ್ತಿ, ನೀ ಮಾತಾಡಿದ ನಂತರ ಸಬ್ಜೆಕ್ಟ್ ಏನು ಉಳ್ಸಂಗಿಲ್ಲ ಅಂತ ಹೇಳ್ತಕ್ಕಂಥ ಸಂದರ್ಭ ಇಲ್ಲ, ನಾ ಎರಡೇ ಮಾತು ಹೇಳಿ ಬರ್ತೀನಿ ಅಂತಕ್ಕಂಥ ಮಾತನ್ನು ಸಹಿತ ಹೇಳ್ತಾ ಇದ್ರು. ಮೋಹನ್ ಕುಮಾರ್ ಅವರು ಬಂದಿದ್ರು, ಮದರ್ಕಲ್ ಅವ್ರು ಬಂದಿದ್ರು, ಭಾಳ ಜನ ವೇದಿಕೆ ಮೇಲೆ ಹೋದರು, ರಾಜು ಮೆಟಗಾರ್ ಅವರು ಇದಾರ. ಇದರಂತೆ ಇನ್ನೂ ಸಹಿತ ಅನೇಕ ಜನರು ಇವತ್ತಿನ ದಿವಸ ವೇದಿಕೆ ಮೇಲೆ. ನನಗೂ ಸಹಿತ ಆರು ಗಂಟೆಗೆ ಬೆಂಗಳೂರಿಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ಇದ್ರ ಸಲುವಾಗಿ ನಾನು ಹೆಚ್ಚಿಗೇನು ಮಾತಾಡಕ್ಕೆ ಹೋಗಲ್ಲ. ಆದರೂ ಸಹಿತ ಅನಿವಾರ್ಯವಾಗಿ ಬಹುದಿನಗಳಿಂದ ಒಂದು ಸಮಾಜ ಸಂಘಟನೆಯಲ್ಲಿ ಕುಗ್ಗುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ಈ ಭಾಗದ ಅಧ್ಯಕ್ಷರೇ ಆಗಿರ್ತಕ್ಕಂಥ ಪರಶುರಾಮ್ ಅವರು ಫೋನ್ ಮಾಡ್ತಾ ಇದ್ರು, ಅಣ್ಣವರೇ ನಾವು ಇವತ್ತಿನ ದಿವಸ ಈ ಟೈಪ್ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ನೀವು ಬರಬೇಕು ಅಂತಕ್ಕಂಥದ್ದು ಮಾಡಿ, ನಾವು ಬರ್ತಾ ಇದ್ದೀವಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೆವು. ಸಮಾಜ ಕೂಡುವುದೇ ಕಠಿಣ, ಕೂಡೋದ್ ಮ್ಯಾಗ ಕುಂತ್ಕೊಳ್ಳೋದು ಕಠಿಣ, ಕುಂತ್ಕೊಂಡ ಕುಂತ್ಕೊಂಡ ಮ್ಯಾಗ ಕುಂತ್ಕೊಂಡು ತಿಳ್ಕೊಳ್ಳೋದು ಕಠಿಣ. ಈ ವಸ್ತು ಕೊರತೆ ಅದಾವ ನಮ್ಮಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಹಿಂದಿನ ದಿನಮಾನಗಳಲ್ಲಿ ಎಲ್ಲಿ ಕೂಡ್ತಿದ್ದೇವಪ್ಪ ಅಂತಂದ್ರ, ಎಲ್ಲೆಲ್ಲಿ ಸತ್ತಿರ್ತಾರ, ಸತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಗೌಡ್ರಾಗಲಿ ದನಿಯರಾಗಲಿ ಅವ್ರ ಹೆಣಗಳ ಮುಂದೆ ಬಂದು ಕುಡ್ಕೊಂಡು ಬಾಗಿಲಿಗೆ ಹಾಕೊಂಡು ಕುಣ್ಕೊಂತ ಮಾರಿ ಮುಂದೆ ದಾರು ಕುಡ್ಕೊಂಡು ಚಪ್ಪಲ್ ಹಿಡ್ಕೊಂಡು ಕೂಗು ಹೋಗ್ತಕ್ಕ ಜನ ಅವತ್ತಿನ ದಿವಸ ಇತ್ತು. ಅದು ಎಲ್ಲವನ್ನು ಸಹಿತ ಬಿಟ್ಟು ಯಾವಾಗ ಒಂದ್ ಕಡೆ ಕೂಡುವಂಥದ್ದು ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈಗ ತಾನೇ ಶಿವಕುಮಾರ್ ಹೇಳಿದ್ರು. ಇದು ಯಾರು ತಂದ್ರಪ್ಪ ಅಂತಂದ್ರೆ ನಮ್ಮ ಇವತ್ತಿನ ದಿವಸ ಅಂತೀವಿ ನಾವು, ಇವತ್ತಿನ ನಂಬಿಕೆ ಚೌಡ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀವಿ ನಾವು ವಿಠಲ್ ಇರೋರವ್ರಿಗೆ. ಅವತ್ತಿನ ದಿವಸ ಅನೇಕ ಸಂದರ್ಭ ಕಾರ್ಯಕ್ರಮ ಮಾಡ್ತಾ ಇದ್ರು, ಜನ ಕೂಡ್ತಿದ್ದಿಲ್ಲ. ಅವಾಗ ಏನ್ ನೆನಪ, ಏನ್ ಶರಣಪ್ಪ ನನ್ನ ರಗಡ ಪ್ರಯತ್ನ ಮಾಡ್ತಾ ಇದ್ದೀವಿ, ಜನ ಕೂಡೊಂದು ಏನ್ ಮಾಡ್ಬೇಕು? ಇವತ್ತು ಅಂಬಿಗರ ಚೌಡಯ್ಯನವರ ಒಂದು ಹೆಸರಿನ ಮೇಲೆ ಕೂಡಿಸ್ತಕ್ಕಂಥದ್ದು ಆಗ್ಬೇಕು, ಅಂಬಿಗರ ಚೌಡಯ್ಯನವರ ಒಂದು ಒಂದು ಜಯಂತಿಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದು ಆ ಒಂದು ಹೆಸರಿನ ಮೇಲೆ ಜಯಂತಿ ತೀರ್ಮಾನಕ್ಕೆ ಬಂದೆವು. ಅವಾಗ ಅಂಬಿಗರ ಚೌಡಯ್ಯನ ಹೆಸರಿನ ಮೇಲೆ ಜಯಂತಿ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹತ್ತಾರು ಸಾವಿರ ಜನ ಎಲ್ಲಿ ಕರಿತೀವಿ ಅಲ್ಲಿ ಸ್ವಯಂ ಖರ್ಚಿನಿಂದ ಬರ್ತಕ್ಕಂಥದ್ದು ಒಂದು ಆಯಿತು.
ಅವತ್ತಿನಿಂದ ಹಿಡ್ಕೊಂಡು ಇವತ್ತಿನವರೆಗೂ ಸಹಿತ ಸಮಾಜದಲ್ಲಿ ಅಲರ್ಟ್ ಆಗಿದೆ, ಜಾಗೃತಿ ಆಗ್ತಾ ಇದೆ. ಇದು ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಕಾಳಿಂಗಪ್ಪ ಚೌಧರಿಯವರಾಗಿರ್ಬೋದು, ಬಿ ವಿ ಚೌಧರಿಯವರಾಗಿರ್ಬೋದು, ಆರ್ ವಿ ಚೌಧರಿಯವರಾಗಿರ್ಬೋದು, ಅನಂತರ ನಮ್ಮ ಮನೆತನ ಆಗಿರ್ಬೋದು, ಈ ರೀತಿಯಿಂದ ರಾಜಕೀಯವಾಗಿ ಬೆಳೆದು ಬಂದಿರತಕ್ಕಂಥ ಮನೆತನದಲ್ಲಿ ಅನೇಕ ಸಂದರ್ಭದಲ್ಲಿ ಬಹುದಿನಗಳಿಂದ ಈ ಎಸ್ ಟಿ ಸರ್ಟಿಫಿಕೇಟ್ಗಾಗಿ ಹೋರಾಟವನ್ನು ಮಾಡ್ಕೋತ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಯಾಕೆ ಮೂರ್ ಮೂರು ತಿಂಗಳ ನಾಲ್ಕು ನಾಲ್ಕು ತಿಂಗಳ ಹೋರಾಟಗಳು ಮಾಡಿವಿ, ಶಾಸಕರ ಮನೆ ಮುಂದೆ ಧರಣಿ ಮಾಡಿದೀವಿ, ಸರ್ಕಾರಕ್ಕೆ ಮನವಿಗಳು ಕೊಟ್ಟಿವಿ, ಕೇಂದ್ರಕ್ಕೆ ವೀರಪ್ಪ ಮೊಯ್ಲಿ ಅವರಿದ್ದಾಗ ಇವತ್ತು ಕಳಿಸಿಕೊಟ್ಟಿವಿ, ಅದೇ ಪ್ರಕಾರ ಇವತ್ತು ಸಿದ್ದರಾಮಯ್ಯ ಇದ್ದಾಗ ಸಹಿತ ಕೇಂದ್ರಕ್ಕೆ ಕಳಿಸಿಕೊಟ್ಟಿವಿ. ಅದರಲ್ಲಿ ಇವತ್ತಿನ ದಿವಸ ಬಹುದಿನಗಳಿಂದ ಈ ಒಂದು ಪರ್ಯಾಯ ಪದಗಳಾಗಿರ್ತಕ್ಕಂಥ ಮೂವತ್ತೇಳು ಪರ್ಯಾಯ ಪದಗಳು ಇವತ್ತು ಆಗಿಲ್ಲ. ಇವತ್ತು ನೋಡ್ರಿ, ಇವತ್ತು ವಾಲ್ಮೀಕಿ ಸಮುದಾಯದಲ್ಲಿ ಇರ್ತಕ್ಕಂಥ ಇವತ್ತು ತಳವಾರಾಗಿರ್ಬೋದು, ಬ್ಯಾಡ್ರಾಗಿರ್ಬೋದು, ನಾಯಕರಾಗಿರ್ಬೋದು, ಸರ್ಟಿಫಿಕೇಟ್ ತೊಗೊಳಕತ್ತಾರೆ ಇವತ್ತು. ಆ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಸಾವಿರಾರು ಗಟ್ಟಲೆ ಇವತ್ತಿನ ದಿವಸ ತಳವಾರ ಸಮುದಾಯ ಇವತ್ತಿನ ದಿವಸ ಡಾಕ್ಟರ್ಗಳಾಗ್ಯಾವ, ಇಂಜಿನಿಯರ್ಗಳಾಗ್ಯಾವ ಹೇಳಿದ್ರು. ಅದನ್ನು ಸಹಿತ ನಾವು ರಾಜ್ಯದಲ್ಲಿ ಇರ್ತಕ್ಕಂಥವ್ರು, ಗುಲ್ಬರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರೊಂದಿಗೆ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಈ ಒಂದು ಮನವಿಯನ್ನು ಇವತ್ತಿನ ದಿವಸ ಸ್ವೀಕಾರ ಮಾಡಿ ಪ್ರಸ್ತಾವನೆಯನ್ನು ಕೇಂದ್ರಕ್ಕೆ ಕಳಿಸಿಕೊಡಿಸ್ತಕ್ಕಂಥ ಕೆಲಸ ಮಾಡುವ ಪ್ರಮಾಣ ಸರಿಯಾಗಿ ನಾನು ಸಹಿತ ಶಾಸಕರೊಂದಿಗೆ ಹೋಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಸಹಿತ ನಾ ಈ ಸಂದರ್ಭ ಹೇಳ್ತಾ ಇದ್ದೆ.
ನಮ್ಮ ಶಾಂತಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳವರಿಂದ ಜರುಗಿತು. ಈ ವೇದಿಕೆ ಮೇಲೆ ನಮ್ಮ ಶಾಸಕರಾದ ಸಿ ಎಸ್ ನಾಡಗೌಡ ಅಪ್ಪಾಜಿ ಸಾಹೇಬರು ಹಾಗೂ ಹಾಗೂ ನಮ್ಮ ರಾಜುಗೌಡ ಸಾಹೇಬರು ಹಾಗೂ ನಮ್ಮ ಶರಣಪ್ಪಣ್ಣ ಸುನಗಾರ ಸಾಹೇಬರು ಹಾಗೂ ನಮ್ಮ ಶಾಂತ ಮಹಾಸ್ವಾಮಿಗಳು ಹಾಗೂ ವೇದಿಕೆ ಮೇಲೆ ಇದ್ದಂಥ ಅವರು ಇವರನ್ನದೇ ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ, ಈ ಒಂದು ಈ ಒಂದು ವೃತ್ತ ಆಗಬೇಕಾದ್ರೆ ಬಹಳ ದಿನ ಕನಸಿತ್ತು. ನಮ್ಮ ಸಮಾಜ ಬಾಂಧವರು ಈ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತವನ್ನು ಮಾಡಬೇಕಂತ ಬಹಳ ದಿವಸದ ಕನಸು. ಇವತ್ತು ಎಲ್ಲರೂ ಒಂದು ಸಮಾಜ ಬಾಂಧವರು ಒಂದು ಸಹಕಾರದಿಂದ ಒಂದು ನಿರ್ಮಾಣವಾಗಿದೆ. ಮುಂದಿನ ನಿರ್ಮಾಣಗಳಲ್ಲಿ ಈ ಅನು ಅಂಬಿಗರ ಚೌಡಯ್ಯನವರ ಅನುಭವ ಮಂಟಪ ಶಂಕುಸ್ಥಾಪನೆಯನ್ನು ಅದನ್ನು ನೆರವೇರುತ್ತದೆ ಅಂತ ಇದೇ ಇದೇ ವರ್ಷದಲ್ಲಿ ನೆರವೇರುತ್ತದೆ ಅಂತ ಈ ನಾನು ಈ ನಮ್ಮ ಸಮಾಜಕ್ಕೆ ಆಶ್ವಾಸನೆಯನ್ನು ಕೊಡುತ್ತೇವೆ. ಹಾಗೂ ಈ ನಮ್ಮ ಸಮಾಜದವರು ಎಲ್ಲರೂ ನಮಗೆ ಬೆಂಬಲವಾಗಿ ನಿಂತ ನಿಂತಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೂ ಸುತ್ತಮುತ್ತ ತಾಲೂಕಿನ ಎಲ್ಲ ನಮ್ಮ ಸಮಾಜ ಬಾಂಧವರು ಈ ಕಾರ್ಯಕ್ರಮಕ್ಕೆ ವಿಷಯ ತಿಳಿದು ಕಾರ್ಯಕ್ರಮ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಇಲ್ಲಿಗೆ ನನ್ನ ಭಾಷಣ ಮುಗಿಸುತ್ತೇನೆ.
ಪ್ರಾಸ್ತಾವಿಕ ನುಡಿಗಳನ್ನ ಆಡಿರ್ತಕ್ಕಂತಹ ತಂಗಡಿಗೆ ಸರ್ ಅವರಿಗೆ ಧನ್ಯವಾದಗಳು.
ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರು ಹಾಗೂ ಸಾಬೂನು ಹಾಗೂ ಮಾರ್ಜಕ.